ದೇವರು ಹೆಣ್ಣಿನ ಆಸೆಯ ಬಿಟ್ಟು ಆಸೆಯ ಬಿಟ್ಟು ಆಸೆಯ
ನಮಸ್ಕಾರ. ಹೋಯ್, ಪರಿಚಯ ಆಯ್ತು ನಿಮಗೆ?
ನಮಸ್ಕಾರ.
ಮದುಮಗ ಯಾವಪ್ಪ? ಹಾ,
ಮದುವೆಯಾಗಿ ಹೊಸ ಮದುಮಗ ಬಂದೆ.
ಮದುವೆ ಆಗ್ಲಿಲ್ಲ ಮರ್ರ. ಯಾರು ಸಿಕ್ಕಿದ್ರು ನಮಸ್ಕಾರ ಅಂತ ಹೇಳುದು, ಎಲ್ಲರೂ ಒಂದು ಹೆಣ್ಣಿದ್ರೆ ಹೇಳಿ ಅಂತ ಹೇಳುದು, ಅದು ಅಭ್ಯಾಸ ಆಗಿ ಹೋಗಿದೆ.
ಅದ್ಯಾಕೆ ಅದ್ಯಾಕೆ ಎಲ್ಲರೂ ಹೇಳಿ
ಹೇಳಿ ಹೇಳಿ ಮದುವೆ ಆಗ್ಲಿಲ್ಲ ಇನ್ನು.
ಇನ್ನೂ ಆಗಲಿಲ್ಲ.
ಆ ಈ ಮಾಲೆ ಯಾಕೆ?
ಅದ್ಯಾಕೆ?
ಈವಾಗಲೇ ಕಸ್ತೂರಿ ಎನ್ನುವ ಎಲ್ಲಿಯಾದ್ರೂ ಹೋಗಿ ಹೆಣ್ಣಿನ ತರ್ತೇನೆ ಅಂತ ಹೋಗಿದ್ದ, ನನ್ನಿಂದ ಹಣ ಪಡೆದು ಹೋದ, ಹೋದವ ಇನ್ನೂ ಬರಲಿಲ್ಲ. ಅದೇ ತಲೆ ವಿಷಯ ಆಗಿದೆ, ಮದುವೆ ಆಸೆ ಬಿಟ್ಬಿಡುದೇ ಹೇಗೆ ಅಂತೇಳಿ.
ವರ್ಷ ವರ್ಷ
ವರ್ಷ ಐವತ್ತಾಯ್ತು ಮಾರ್ರೆ.
ಐವತ್ತರ ಮೂತಕ್ಕೆ ನೀ ತಗೊಂಡು ಹೋಗ್ತಾನೆ.
ಏನು ಐವತ್ತು ವರ್ಷ ಮದುವೆ ಆಗ್ಬಾರ್ದು ಅಂತ ಉಂಟಾ?
ಆಗ್ಬೋದು.
ಹಾ, ಮಾಲೆ ಹಿಡ್ಕೊಂಡ್ರೆ ಯಾಕೆ?
ಮಾಲೆ ಇಟ್ಕೊಂಡು
ಆ ಮಾಲೆ ಇಲ್ಲದೆ ಮದುವೆ ನಿಂತು ಹೋಗೋದು ಬೇಡಲ್ಲ. ಅದರಲ್ಲಿ ಹುಡುಗಿ ಮನೆಯ ಮದುವೆ ಖರ್ಚೆಲ್ಲ ನಂದೇ ಅಂತ ಹೇಳಿದ್ದೆ.
ಹೌದನಾ?
ಹೌದು ಹೌದು ಹೌದು.
ಉದಾರ ಉದಾರ.
ಹಾ, ಉಂಟಲ್ಲ ಇಷ್ಟಲ್ಲ,
ಈಗ ಕಸ್ತೂರಿ ಎಷ್ಟೊತ್ತಿಗೆ ಹುಡುಗಿ ಕರ್ಕೊಂಡು ಬರ್ತಾನೆ, ಮುಂಜಾಗ್ರತೆ.
ಮಾಲೆ ಹಾಕುದೆ. ಹೌದೌದು, ಮತ್ತೆ ಮಾಲೆ ಇಲ್ಲ ಅಂತ ಆಗ್ಬಾರ್ದಲ್ಲ, ಮದುವೆ ನಿಂತು ಹೋಗೋದು ಬೇಡಲ್ಲ.
ಅವನಿಗೆ ಕಳಿಸ್ಕೊಟ್ಟಿಯಲ್ಲ, ಎಷ್ಟು ಖರ್ಚು ಕೊಟ್ಟು ಕಳಿಸಿ?
ಕೆಲವು ಕೊಟ್ಟಿದ್ದೆ, ಕೆಲವು ಕೊಟ್ಟಿದ್ದೆ.
ನನಗೆ ಅದೇ ಅನುಮಾನ ಈಗ.
ಹಾ
ಹೋದ ಪುಣ್ಯಾತ್ಮ ಅವನು ಮದುವೆ ಆಗದವರನ್ನೇ ಕಳಿಸ್ಕೊಟ್ಟಿದೀಯೆ, ಅವನೇ ಇಲ್ಲ ನಿನ್ ಖರ್ಚಲ್ಲಿ ಹುಡುಗಿ ನೋಡಿ ಮದುವೆ ಆಗಿ ಬೆಟ್ಟದ ಬದಿಯಲ್ಲಿ ಗಟ್ಟಿಯಾದ್ರೆ ನೀ ಇನ್ನೆಂತ ಬರ್ತೀಯ?
ಹಾ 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 ನಾವೆಲ್ಲ ಬೊಬ್ಬರಿನ ಕಟ್ಟಿ ಕಟ್ಟುವುದೇ, ಮತ್ತೆಂತದೆಲ್ಲ ಮತ್ತೆ ಬೇರೆ ತಲೆ ನಮ್ಮ ಯೋಚನೆ ಮಾಡುವುದಿಲ್ಲ. ಇಲ್ಲ, ಅವನ ಬಗ್ಗೆ ನಂಬಿಕೆ ಉಂಟು ಮಾರ್ರೆ, ವಿಶ್ವಾಸ ಉಂಟು. ಆ ಕಾರಣಕ್ಕಾಗಿ
ಇದೆಂತ
ಎಂತ ಹೋಳಿ ಹಬ್ಬ ಶುರು ಇಲ್ಲಲ್ಲ ಮರ ಇನ್ನು. ಇದೆಂತ ಕತೆ?
ಗೆಜ್ಜೆ ಗೆಜ್ಜೆ
ಅಲ್ಲ, ಗೆಜ್ಜೆ ಶಬ್ದ ಎಂತದ್ದು? ರಾತ್ರಿ ಹೊತ್ತಿನಲ್ಲಾದ್ರೂ ಮೋಹಿನಿ ತಿರ್ತದೆ ಅಂತ ಹೇಳ್ಬೋದು, ಈ ಹಗಲು ಹೊತ್ತಲ್ಲಿ ಎಂತದ್ದು?
ಈ ಮಠ ಮಠ ಮಧ್ಯಾಹ್ನದಲ್ಲಿ ನೋಡುವಲ್ಲ ಏನಿದೆ.
ಇದೆಂತ ಕತೆ ಇದೆ? ಹಾ, ಅಯ್ಯ
ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ಗಲ್ಲೆನುತ ಗೆಜ್ಜೆ ಗೆಜ್ಜೆ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಹಾಗೆ ಹಾಗೆ ಕಲ್ಲು ಹಾಗೆ ಹಾಗೆ ಕಲ್ಲು ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಬಂದಳೆ ಸಮ ತಕೊಂಡಾಳ. ಈಗ ಹೀಗೆ ಅದು ಇದ್ಯಾರು ಗೊತ್ತಾಯ್ತಾ? ಇದು ಬೆಣ್ಣೆ ಕುದುರೆ ಹಬ್ಬಕ್ಕೆ ಬಂದದ್ದು ಹೊಯ್ಲೇ ಇಲ್ಲ. ಇಲ್ಲೆಲ್ಲ ಇಲ್ಲೆಲ್ಲ ಸುತ್ತಾಗ್ತದೆ ಕೀಲ್ಕುದುರೆ. ವಿಶೇಷ ಯಾಕೆ?
ಏ
ಹಾ, ಎಲ್ಲಿ
ಎರಡು ಎರಡು ಮೀನು ವ್ಯಾಪಾರ
ಎರಡು ಸಂಜೆ ಮೀನು ವ್ಯಾಪಾರ?
ಯಾರೇ ಪೇಡೂರು ಸಂತೆಯಲ್ಲಿ ನಿಮ್ಮ ಅಜ್ಜಿ ಇರ್ಬೇಕಾಯ್ತ್ರಿ ಮೀನ್ ವ್ಯಾಪಾರ ಮಾಡಕತ್ರಿ? ನಾನಲ್ರಿ.
ಇದು ಅಲ್ರಿ ಬಲ್ರಿ ಅಂತಲ್ಲ ಮರ. ನಮಸ್ಕಾರ, ಯಾವ ಊರು ನಿಮ್ದು?
ನಮಸ್ಕಾರ ರೀ ವ್ಯಾಪಾರ. ನಮ್ದು ಹಾವೇರಿ ಐತ್ರಿ.
ಹಾವೇರಿಯ?
ಹೌದ್ರಿ.
ಓ, ಇವಳು ಬಯಲ್ಸೀಮೆ ಮೇಳಂತೆ. ಇಲ್ಲಿ ಯಾಕೆ ಬಂದು ನಂಗೆ ಗೊತ್ತಾಯ್ತು. ಈ ಮಾರ್ಗದ ಬದಿಯಲ್ಲಿ ಹೊಂಡ ತೆಗಿಲಿಕ್ಕಲ್ಲ,
ಯಾರ್ರೀ ಹೊಂಡ ತೆಗ್ದು ಬಂದ್ ನಾವಲ್ರಿ?
ಗಂಡ ತೋಡ್ ತೋಡಿ ಕೊಡು, ಹೆಂಡತಿ ಮೇಲೆ ಹಾಕುದಲ್ಲ.
ನಾವು ಹೊಂಡ ತೆಗ್ದು ಬಂದಲ್ರಿ, ಅದ್ಯಾರ ಬೇರೆ ಇರ್ಬೇಕೈತ್ರಿ.
ಹೌದಾ?
ಹೌದ್ರಿ.
ನೀ ಯಾರ?
ನನ್ನ ಹೆಸರು ಕಲ್ಯಾಣಿ.
ಕಲ್ಯಾಣಿಯ?
ಕಲ್ಯಾಣಿ ಕಲ್ಯಾಣಿ.
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ,
ಯಾವ ಕಲ್ಯಾಣಿ ರೀ?
ವಾರದಾಗ ಎರಡೇ ದಿವಸ ಅದ.
ಆ ಕಲ್ಯಾಣಿ ಅಲ್ರಿ, ನನ್ನ ಹೆಸರು ಕಲ್ಯಾಣಿ ರೀ.
ಹಾ, ಓ, ನಿನ್ನ ಹೆಸರೇ ಕಲ್ಯಾಣಿಯ?
ಹೌದ್ರಿ.
ಹಾ, ಏನ್ ಬಂದೆ
ನನಗೊಂದು ಜನ ಬೇಕಾಯ್ತ್ರಿ.
ನಿನಗ?
ಹೌದ್ರಿ.
ಎಲ್ಲಾರ ಸುರೇಶ್ ನಾಯ್ಕರು ಎಲ್ಲಾರ?
ಯಾರ್ರಿ? ಯಾವ್ರೇ ಸುರೇಶ್ ನಾಯ್ಕ ಅವ್ರು ಇವ್ರು ಅನ್ನಕತ್ರಿ. ಯಾರ್ರಿ? ಹೌದಲ್ರಿ.
ಹಾ,
ನಿಮಗೆ ಯಾವಪ್ಪ ಅಂದ್ರೆ ಯಾರ್ರಿ?
ಯಾವಪ್ಪ?
ಹಾ
ಯಾವಪ್ಪ ತುಂಬಾ ಜನ ಇದ್ದಾರೆ, ನಿನ್ಗೆ ಯಾವ ದೇವಪ್ಪ ಬೇಕು?
ಹಾ, ನನಗವ ಮದ್ಮಗ ದೇವಪ್ಪ ಬೇಕಾಯ್ತ್ರಿ.
ಮದ್ಮಗ ದೇವಪ್ಪ?
ಹೌದ್ರಿ.
ನಾನೇ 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 ನಾನೇ.
ನೀವ ನಿಮ್ಮ ನೋಡ್ರಲ್ಲ ವಯಸ್ಸಾದ ಕಾಣಕೈತ್ರಿ.
ಜೀವಂತ ಆ ಕತ್ತಿ ಕೇಳಿ ಹೇಳ್ತೀವಿ.
ಅವನು ವರ್ಷ ಹೇಳಿ ಸತ್ನ ಮರ್ರೆ ಅಂತ ಮುಣ್ಗಂಡ ಹೇಳ್ಬೇಡ ಅಂತ ಹೇಳಿದ್ದೆ ಮರ್ರೆ. ಮೂರು ಮೂರು ಬಾರಿ ಹೇಳಿ. ಹಾ,
ಯಾಕ್ರಿ
ಹೇಳ್ಬೇಡಿ ಮರೆ, ಕೂಡ್ರಿ ಮತ್ತೆ. ಈಗ ನಮ್ಗಂತ ಆಗದ್ ನೀವು ಬಾಯಿ ಮೇಲೆ ಹಾಕೊಂಡ್ಬೇಡಿ ಮತ್ತೆ. ಹಾ, ಅದ ನಾನೇ ನಾನೇ ಮದ್ಮ ವಾತಾವರಣ ದೋಷ.
ಯಾಕ್ರಿ? ಆ ಒಂದಿನ ಚಳಿ ಒಂದಿನ ಬಿಸಿಲು ಹೀಗೆಲ್ಲ ಆಗೈತಿ ವಾತಾವರಣದಲ್ಲಿ ಹೀಗಾಗೈತ್ರಿ.
ಹೌದು ಹೌದು ಹೌದು, ವಾತಾವರಣ ವಾತಾವರಣ.
ನಮ್ಕೂರು ನಮ್ಮೂರ್ ಕಡೆನೂ ಹೀಗೆ ವಾತಾವರಣ ಸರಿ ಇಲ್ರಿ.
ಹೌದಾ?
ನೀವೇ ದೇವಪ್ರಿ?
ನಾನೇ ನಾನೇ.
ನಿಮ್ಮನ್ನ ಅರ್ಥ ಬಂದವನಿ ಕಾರಣ ಉಂಟ್ರಿ.
ಯಾಕ? ಹಾ,
ವೀರರ ಬಾರೋ ಮಾರುತಿರಾಯ, ವೀರರ ಬಾರೋ, ವೀರರ ಬಾರೋ, ಮಾರುತಿರಾಯ, ಮಾರುತಿರಾಯ, ನಾರಿಯ ಮನವ ಕತ್ತಿಯ ಚೆಲುವ ಸೀರುವಿರುವೆ ತರುವ, ನಾರಿಯ ಮನವ ಕತ್ತಿಯ ಚೆಲುವ ಸೀರುವಿರುವೆ ತರುವ, ಸೀರುವಿರುವೆ ತರುವ, ವೀರರ ಮಣಿ ಬಾರೋ ಮಾರುತಿರಾಯ.
ಯಾಕ್ರಿ?
ಅಂದ್ರೆ ಅವ್ರ ಕಡೆ ಡೊಳ್ಳು ಕೊಂಡ್ತಲ್ಲ, ಅದು ಅಭ್ಯಾಸ. ನೀನು ಅಭ್ಯಾಸ ಮಾಡಿದ್ಯಾ?
ಹೌದ್ರಿ, ನಮ್ ಡೋಲ್ ಕುಣಿತ ಮಾಡಕ್ಕಿಲ್ರಿ ನಾನು, ನಮ್ ಕುಣಿತಾನೆ ಹೇಗ್ರಿ.
ಮತ್ತಿದೆಂತದ್ದು? ಹೌದಾ?
ಹೌದು.
ಹಾ, ಇರ್ಲಿ ಇರ್ಲಿ.
ಯಾವಪ್ಪ ಅಂದ್ರೆ ನೀವು ರೀ, ನಿಮ್ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮೂರಲ್ಲಿ.
ನಾನೇ ನಾನೇ. ಹೌದಾ?
ನಮ್ಮೂರಿಗೆ ಒಬ್ಬ ಬಂದವನೇ, ಅವನು ಯಾವನೋ ಕಸ್ತೂರಿ ಅಂತ.
ಯಾರು? ಕಸ್ತೂರಿಯ?
ಹೌದ್ರಿ, ನೀವೇ ಕಳಿಸಿ ಕೊಟ್ಟಿದ್ದ.
ನಾನೇ ಕಳಿಸಿಕೊಟ್ಟದ್ದು. ಹೌದೌದೌದೌದು.
ನಿಮ್ ಬಗ್ಗೆ ತುಂಬಾ ಹೊಗಳ ಹೊಗಳ್ತಾ ಇದ್ದಾನೆ.
ಹೌದಾ?
ಆ ದ್ಯಾವಪ್ಪ ಛಲವಂತ, ಹಣವಂತ, ಊಳುಂತ
ಹಾ ಹಾ ಹಾ. ಯಾರು ನೀ? ನೀನೆಂತ ಮಣ್ಣು ತಿಂತೀಯ?
ಅಲ್ರಿ, ಕುಲವಂತ್ರಿ, ದೊಡ್ಡ ಶ್ರೀಮಂತ ಅಂತ ಹೇಳವ್ರೆ.
ಹಾ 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 ಹಾ.
ನಿಮ್ ಬಗ್ಗೆ ಭಾರಿ ಪ್ರಚಾರ ಮಾಡವನೆ.
ಹೌದಾ?
ಅಷ್ಟೇ ಅಲ್ಲ, ನಿಮ್ಗೆಲ್ಲ ನಿಮ್ಗ ಹತ್ರ ತುಂಬಾ ವಾಹನಗಳುಂಟಂತೈತಿ.
ಹಾ ಹಾ. ಹಾ, ಕೆಲವು ಇದ್ದು ಹೋದ್ರು, ಈಗ ಕೆಲವು ಇತ್ತು ಈಗ.
ಹೌದ್ರಿ,
ಹೌದೌದು ಹೌದೌದು.
ವಾಹನ ಎಲ್ಲ ತುಂಬಾ ಐತಂತ್ರಿ.
ತುಂಬ ಉಂಟು, ತುಂಬ ಉಂಟು.
ಅಷ್ಟೇ ಅಲ್ರಿ, ಆಸ್ತಿ ಪಾಸ್ತಿ ಎಲ್ಲ ತುಂಬಾ ಐತಂತ್ರಿ.
ಹಾ, ಏನ್ ತೊಂದ್ರೆ ಇಲ್ಲ, ಬೆಳಗಾಗೋ ತನಕ ಇದೆಲ್ಲ ನಮ್ದೇ.
ಹಾ, ಬೆಳಗಾಗ ಹಾ ಹಾಗೆ ನಿಮ್ ಬಗ್ಗೆ ತುಂಬಾ ಹೊಗಳವ್ರೆ.
ಇದೆಲ್ಲ ಅಲ್ಲ, ನೋಡ್ ನೋಡ್ಲಿಲ್ಲ ನೀನು? ಹಾಗಾಗಿ ನಮ್ದೇ ಇದೆಲ್ಲ. ಹಾ. ಹ್ಮ್.
ಅದಕ್ಕಾಗಿ ನಮ್ಮ ಅಪ್ಪ ಹೇಳೋರೆ, ಅವ್ರು ಏನು ಏನೆಂಬುದನ್ನು ನೋಡ್ಕೊಂಡು ಬಾ ಅಂತ ಕಳಿಸ್ಕೊಟ್ಟವ್ರೆ.
ಏನು? ಹೌದಾ?
ಹಾ ಹಾ ಹಾ.
ಮದುವೆ ಆಗ್ಲಿಕ್ಕೆ ಬಂದವಳ ಕಲ್ಯಾಣಿಯ?
ಯಾಕೆ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹೌದಪ್ಪ, ಹೆಣ್ಣೆ.
ಅಲ್ಲ, ನಿನ್ನ ವರ್ತನೆ ನೋಡಿದ್ರೆ ಅನುಮಾನ ಕಾಣ್ತದೆ.
ಯಾಕೆ
ಕಡೆ ಎಲ್ಲರೂ ಪಡಿ ಒಂಬತ್ತಾರೆ ಅಂತ ಸಾವು. ಇದನ್ನ ಕೊಟ್ಟರೆ ನಮ್ಮ ನಮ್ಮ ಬೊಜ್ಜ ಆತಲ್ಲ ಮದುವೆ ಮಾಡ್ಕೊಂಡು.
ಒಂಬತ್ತು ನಿಮ್ಮ ತಲ ತಗೈತ್ರಿ?
ಹೌದಾ?
ನಾ ಹೆಣ್ಣೆ.
ಹೆಣ್ಣೆಯ?
ಹಾ,
ಈ ಕನ್ನಡಕ್ಕೆ ಎಲ್ಲೋ ಕಂಡಾಗಿತ್ತಲ್ಲ,
ಯಾಕ್ರಿ?
ನೆನ್ಪು ನೆನ್ಪೇ ಆಗುದಿಲ್ಲಲ್ಲ.
ಏನ್ರಿ ನಿಜ ಗಣ ಇದ್ದೀರಿ ನೀವ?
ಹಾ,
ಕನ್ನಡಕನು ಯಾರನ್ನ ನೋಡ್ಕೊಂಡು ಕನ್ನಡಕ ನೋಡ್ಕೊಂಡು ನಿಮ್ಗೆ ಕನ್ನಡಕ ಬೇಕಾ ನಾನು ಬೇಕಾ?
ನೀನ್ ಬೇಕು, ನೀನ್ ಬೇಕು, ನೀನ್ ಬೇಕು.
ಮಸ್ತ್ ಹೋಗ್ತೀರಿ ಮತ್ತೆ.
ಮದುವೆ ಆಗ್ಲಿಕ್ಕೆ ಬಂದವಳ ಕಲ್ಯಾಣಿ, ಏನ್ ಚಂದಾನೆ
ಚಿನ್ನದ
ಕಲ್ಯಾಣಿ, ಏನ್ ಚಂದ, ಏನ್ ಚಂದ, ಏನ್ ಚಂದನೆ.
ಓ ಹೌದಾ?
ಹೌದೇ, ಚಿನ್ನದ ಗೊಂಬೆಯ ಹಾಗೆ, ಬಾ ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ ಚಂದ ಅಂತ ಹೇಳಿದ್ರೆ ಅಂತಿಂತ ಚಂದ ಅಲ್ಲ.
ಹಾ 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 ಹಾ. ಹೌದಾ?
ಹಣೆ ಅಂತ ಹೇಳಿದ್ರೆ ಹಣೆಯೇ ಅಲ್ಲ, ಅದು ಬಂಗಾರದ ಮಣೆ ಅಂತಿರಬೇಕಿತ್ತು.
ಹಾ ಮತ್ತೆ ಮತ್ತೆ ಹೇಗುಂಟು?
ಹಾಗಿಲ್ಲ, ನಮ್ಮಲ್ಲಿ ಓಡ್ದೋಸೆಯನ್ನು ಮಾಡ್ತಾರೆ ಗೊತ್ತಾ?
ಹಾ, ಓಡ್ ದೋಸೆ ಏನ್
ಹೌದು, ಅದು ಅರ್ಧ ನಾಯಿ ತಿಂದ್ಬಿಟ್ರೆ ಹೇಗಿರ್ತದೆ?
ಅರ್ಧ ನಾಯಿ ತಿಂದ್ಬಿಟ್ಟು ಗೋಡ ದೋಸೆಯ?
ಆ ರೀತಿ ಆಕಾರ.
ಅರ್ಧ ತಿಂದ್ಬಿಟ್ಟು ಅರ್ಧ ಇರುವುದಲ್ಲ.
ಹೌದು, ಆ ರೀತಿ ಆಕಾರದಲ್ಲಿ.
ಗೋಡ ದೋಸೆಯಾಗ?
ಹೌದು.
ಅಯ್ಯೋ.
ಹುಬ್ಬು ಅಂತ ಹೇಳಿದ್ರೆ ಹುಬ್ಬೇ ಅಲ್ಲ, ಕಾಮನ ಕೈಯ ಕಬ್ಬಿಲಿನಂತಿರಬೇಕಿತ್ತು.
ಹಾ, ಮತ್ತೆ ಮತ್ತೆ ಹೇಗುಂಟು?
ಅದು ಹಾಗಿಲ್ಲ.
ಹಾ,
ಈ ಕೊಡಿಯ ಬಗ್ಗೆ ಕಡಿದ ರಾಶಿ ಹಾಕಿದ್ರೆ ಕಬ್ಬಿನ ಜಲ್ಲೆ ಹಾಗುಂಟು.
ಕುಡಿ ಹಬ್ಬಕ್ಕೆ ರಾಶಿ ಹಾಕಿದ ಕಬ್ಬಿನ ಜಲ್ಲಿಯ ಬಾಡಿ ಹೋಗ್ತದಲ್ಲ.
ಹೌದು, ಬಾಡಿ ಹೋಗಿರ್ತದಲ್ಲ. ಹಾ ಹಾ, ಹುಬ್ಬಿನ ಮಧ್ಯದಲ್ಲಿ ಇಟ್ಟಂದ್ರೆ ಒಂದೇ ಒಂದು ಚಿಲಕ ಇಟ್ಟಿದ್ಯಲ್ಲ.
ಹಾ, ಚಿಲಕ ಚಿಲಕ ಅಲ್ರೇ, ತಿಲಕ ತಿಲಕ. ಹಾ ತಿಲಕ.
ಹಾ, ತಿಲಕ ತಿಲಕ, ಏನ್ ಚಂದ ಏನ್ ಚಂದ.
ಹಾ ಹಾ, ಮತ್ತೆ
ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ ಅದು, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪೆಗೆ ಅಂಟೆಕಾಯಿ ಗೋಲ್ಟಿನ ಹಾಗುಂಟು.
ಅಜ್ಜಿಯ ಬಜ್ಜಕ್ಕೆ ಸಿಪ್ಪೆ ತೆಗೆದ ಔಟಕ್ಕೆ ಗೊಂಟ ಹಾಗುಂಟ?
ಕಣ್ಣು ಕಣ್ಣು ಅಷ್ಟು ಚಂದ. ಹಾ, ಆ ರೀತಿ ಆಕಾರ.
ಹಾ,
ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ್.
ನಾಸಿಕ.
ಹಾ
ನೀವು ಇದೇ ತರ ಮಾಡು, ನಾನು ನಿಮ್ಗೆ ಸಿಕ್ಕ ನಾಸಿಕ ಹಾಗೆ.
ಹಾ ಹಾ. ಅಬ್ಬಾ, ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ ಅದು.
ಹಾ, ಹ್ಮ್, ಮತ್ತೆ
ಈ ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕಂದ ಮೆಟ್ಟಿ ಹೋದ್ರೆ ಆಗಿರ್ತದೆ
ನಾವು ದಾರಿನ ಮಲಗಿದೆ.
ಗೊಳಿ ಗೊಳಿತಾದ ತೊಂಡೆ ಹಣ್ಣನ್ನು ಪಚಕ್ಕ ಮೆಟ್ಟದೆ ಏನ್ರಿ ಪಚಕ ಗಿಚ್ಕ ನೀವು?
ಅಲ್ಲ. ಹ್ಮ್, ಆ ರೀತಿ ಆಕಾರಲ್ಲೇ.
ಹಾಗೆ.
ಹೌದು.
ಹಾ ಹಾ, ಮತ್ತೆ
ಗಲ್ಲ ಅಂತ ಹೇಳಿದ್ರೆ ಗಲ್ಲವೇ ಅಲ್ಲ, ಈ ಅಪ್ಪೆ ಮಾಯಿ ಮಿಡಿನ ಉಪ್ಪಿ ಹಾಕಿದ್ರೆ ಹೆಂಗಿರುತ್ತೆ?
ಚೇಟಿ ಹೋಗ್ತದೆ.
ಹಾ, ಆ ರೀತಿ ಆಕಾರದಲ್ಲಿ,
ಚೇಟಿ ಒಂದು ಮೈ ಮಿಡಿತಾರ ಅದಕ್ಕ ಎಂತ ವರ್ಣ ನಿಮ್ಗೆ ಏನು ಸಾಹಿತ್ಯ ಏನ್ ಸಾಹಿತ್ಯ ಆದ್ರೆ ಸಾಹಿತ್ಯ.
ಆ ರೀತಿ ಆಕಾರ. ಸಾಯುವುದಲ್ಲ ಸಾಹಿತ್ಯ. ಹಾ, ಕಿವಿಯಲ್ಲಿ ಏನು ನೇತಾಡುವುದು?
ಇದು ಓಲೆ.
ಹೌದಾ?
ಹಾ ಹಾ, ಹೇಗೆ?
ನಿನಗದು ಓಲೆಯಾಗಿ ಕಂಡು ನನ್ನ ಕಲ್ಪನೆ ಹೀಗೆ. ರಾತ್ರಿ ಹೊತ್ತಿನಲ್ಲಿ ಈ ದರ್ಲಿ ಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನ್ ಹಾಗುಂಟು.
ಹಾ, ಲಾಟನ್ ಏನ್ರಿ ಲಾಟನ್ ಗೀಟನ್ ಅನ್ನಕತ್ರಿ ನೀವು?
ಹಾ ಅಯ್ಯಬಾ, ಜಡೆ ನೋಡ್.
ಇದು ಜಡೆ ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿದ್ದು.
ಹಾ ಹಾ, ಅದ್ಯಾಗೆ?
ಎಳ್ದು ಎಳ್ದು
ಹೌದಾ? ನೀನು ಎಳಿಲಿಕ್ಕೆ ಹೋಗ್ಬೇಡ, ಮುರಿನಾಗನ ಹೆಡೆಯಂತೆ.
ಹೌದಪ್ಪ. ಮರಿನಾಗಡೆ ಹೆಡಿಯ.
ಹೌದಾ? ಆ ರೀತಿ ಆಕಾರ.
ಹಾ
ಈಗ ಕಾಲ ವಿಳಂಬ ಮಾಡೋದು ಸರಿಯಲ್ಲ, ಆದಷ್ಟು ಬೇಗ ಮಂತ್ರ ಹೇಳು.
ಹಾ,
ಬೇಗ ಮೂರು ಶಾಸ್ತ್ರ ಮಂತ್ರ ಹೇಳ್ತೇನೆ.
ಮಂತ್ರ ಹೇಳಿ, ಮಂತ್ರ ಹೇಳಿ. ಹಾ, ಮಾಲೆ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾ.
ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನು ಓನಲ್ಲ ನೀನಲ್ಲ.
ನೀನು ಮದುವೆ ಆಗ್ಲಿಕ್ಕೆ ಬಂದು ಹೌದಲ್ವಾ?
ಹೌದು,
ಮತ್ತೆ ಕರಿಮಣಿ ಮಾಲೀಕ ನೀನಲ್ಲ ಅಂತಾರೆ.
ಒಂದು ವರ್ಷ ತನಕ ನನಗೆ ಮದುವೆ ಆಗುದಿಲ್ಲ.
ಅಲ್ಲ, ಒಂದು ವರ್ಷ ಕಾಯ್ಬಹುದು, ಇತ್ಲಾಗಿಂದ ಐವತ್ತು ಒಂದು ಆಗ್ತಲ್ಲ ಇಂಥ ಸಾವಿರ.
ಹಾ,
ಹಾ
ಐವತ್ತು ಕಳೆದವರಿಗೆ ಐವತ್ತೊಂದು ಕಳೆದು ಹೆಚ್ಚ.
ಹಾ, ಅಲ್ಲ ಅಲ್ಲ, ಒಂದು ವರ್ಷ ಒಳಗೆ ಮದುವೆ ಆದ್ರೆ ಏನಾಗ್ತದೆ?
ಹಾ, ಮದುವೆ ಆಗಿದ್ರೆ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗ್ವಾಟಕ್ಕ.
ಅಯ್ಯಯ್ಯ,
ಯಾವಪ್ಪ
ರಗಳೆ ಆಯ್ತಲ್ಲ ಇದು.
ಹಾ ಹೌದಪ್ಪ,
ಹೌದಾ? ಐವತ್ತಾರು ಕೂಡ ಕರಿಮಣಿ ಕಟ್ಟಿದ್ರೆ ಹೌದಾ?
ಗಂಡ ಗೊಟಕ. ಹಾ,
ಯಾವಪ್ಪ ನಿನ್ನ ಹೆಸರೇನಪ್ಪ?
ಓ ಮದುಮಗ ದ್ಯಾವಪ್ಪ.
ಈಗ ಇವಳನ್ನು ಮದುವೆ ಆಗ್ಲಿಕ್ಕೆ ಹೋದ್ರೆ ತೊರೆಮಣಿ ಕಟ್ಟಿದ ಕೂಡಲೇ ನಿನ್ನ ಹೆಸರಿನ ಬುಡದಲ್ಲಿ ಮತ್ತು ನಾಲ್ಕು ಅಕ್ಷರ ಹೊಸದಾಗಿ ಸೇರಿಸ.
ಹಾ, ಹಾ, ಇದುವರೆಗೆ ಮದುಮಗ ದ್ಯಾವಪ್ಪ ಮದುವೆ ಆದ ತಿಳಿದು ಅಲ್ವಾ ವಿಷಯ ಹಾಗೆ. ದಿವಂಗತ ಮದುಮಗ ದ್ಯಾವಪ್ಪ, ಅದು ರಗಲೇ ಬೇಡ. ಒಂದು ವರ್ಷ ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಒಂದು ವರ್ಷ ಬಿಟ್ಟು ಬರ್ಬೋದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು.
ದೋಷವ ಅವ್ರಿಗೆ ಪರಿಹಾರ ಹೇಳಿಲ್ವಾ?
ಹೌದ್ರಿ, ಹೇಳೋರು ಬ್ರಾಹ್ಮಣರು, ಶ್ರೀನಿವಾಸ ಭಟ್ರು ಅಂತ.
ಯಾರು ಏನಂತ ಹೇಳಿದ್ದಾರೆ?
ಒಂದು ವರ್ಷ ತನಕ ಮದುವೆಯಾಗೋ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳಿ ಅವರು.
ಹಾ,
ಹಾ
ಇದು ಯಾವ ರೀತಿ ಜಾತಕ ದೋಷವೇ? ಹೌದಾ? ಒಂದು ವರ್ಷ ತನಕ ಮದುವೆ ಗಂಡಿನ ಮನೆಯಲ್ಲಿ ಇರ್ಬೇಕಾ?
ಹೌದು, ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕು.
ಹಾ ಹಾ. ಈಗ ಜಾತಕ ದೋಷ ಇರುವುದು ಯಾರಿಗೆ?
ನನಗೆ
ಮತ್ತೆ ಗಂಡ ಅಂತ ಖರ್ಚು ನೋಡ್ಕೊಳ್ಳೋದು
ನನ್ನ ಮದುವೆ ಆಗು ನೀವಲ್ವಾ? ನನ್ನ ಗ್ರಾಚಾರ ನಿಮ್ಗೆ ಹಿಡಿದ್ರೆ
ಅಲ್ಲ, ಖರ್ಚು ಮಾಡಿದ್ರೆ ನೀವು ಓಡಿ ಹೊರಗೆ ಅಂತ ಮಾಡುದಾನ?
ಯಾರು ನಾವು ಓಡಿ ಹಾಕುವ ನೀನು ಇಲ್ಲಿ ಬರ್ತಿದ್ನ?
ಓ ಹಾಗೆ ಅಲ್ಲ, ಅದಕ್ಕೆ ಪರಿಹಾರ ಅಂತ ಹೇಳಿದ್ರೆ ಹೇಗೆ?
ಹಾ, ಯಾರು
ಅಲ್ಲ, ಖರ್ಚು ಮಾಡ್ಬೋದು, ಖರ್ಚು ಮಾಡುದಿದ್ರೆ ಯಾರಿಗೆ? ನಾನು ಮದುವೆ ಆಗಲೋರು ನನ್ನ ಹೆಂಡತಿ ಆಗುವವಳಿಗೆ ಖರ್ಚು ಮಾಡುದಲ್ವಾ?
ಅಲ್ವಾ?
ಎಷ್ಟು ಬೇಕಾದ್ರೆ ಖರ್ಚು ಮಾಡುವ,
ನನ್ನನ್ನು ಬಿಟ್ಟು ಮತ್ತೆ ನಿಮ್ಗೆ ಬೇರೆ ಯಾರು ಸಿಗ್ತಾರೆ?
ಅದು ಒಂದು ಹೌದೇ.
ಹೌದಲ್ವಾ?
ಯಾವಪ್ಪ ನೀ ಇಲ್ಲಿವರೆಗೆ ಯಾರಿಗಾರು ಖರ್ಚು ಮಾಡಿದ ಉಂಟನ?
ಹಾ, ಅಲ್ಲ, ನಾವು ನೀವೆಲ್ಲ ಒಂದೇ ತರ ಅದಕ್ಕೆ ಅಂತ ಬರ್ತದೆ.
ಅದಲ್ವಾ? ಇವತ್ತು ನೀ ಖರ್ಚು ಮಾಡ್ತೀನಿ ಯಾರಿಗೆ?
ಹಾ, ಹೌದೌದು ಹೌದು.
ನೀನ್ ಮದುವೆ ಆಗು, ನಿನ್ನ ಹುಡುಗಿ. ಮತ್ತೆ ನಿಂಗೊಂದು ಉದಾಹರಣೆ ಕೊಡ.
ಹಾ, ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಾದ್ರೂ ಸಿಗ್ತದೆ.
ಈ ಎಮ್ಮೆಗೆ ಹಾಕಿದ ಹಿಂಡಿ ಎಲ್ಲ ಹೋಗ್ತದ? ಅದು ಇಲ್ದ ಹೋದ್ರೆ ನೀ ಕಾಯ್ತಾ ಇರ್ಬೇಕು.
ಕಾಯುವ ಕಾಯುವ ಕಾಯುವ. ಪರಿಹಾರ ಹೇಗೆ ಹೇಳಿದ್ದಾರೆ?
ಪರಿಹಾರ ಹೇಳಿದ್ದಾರೆ, ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರೆ.
ಹಾ, ಇಲ್ಲಿಗೆ.
ಒಂದೆರಡು ಕಡೆ ಅಲ್ಲ, ಸುಬ್ರಹ್ಮಣ್ಯ, ಧರ್ಮಸ್ಥಳ.
ಹಾ ಹಾ, ಎಂತ ಹಣ ಸಿತ್ತ
ನಾನು ಬಸ್ಸೆಲ್ಲ ತೀರ್ಮಾನ ಮಾಡಕತ್ರ ನಾವು.
ಮತ್ತಿದು?
ಧರ್ಮಸ್ಥಳ, ಸುಬ್ರಹ್ಮಣ್ಯ, ತಲಕಾವೇರಿ, ಶೃಂಗೇರಿ, ಹೊರನಾಡು, ಆಲಾದ ಮೇಲೆ ಕೊಲ್ಲೂರು, ಕೊಲ್ಲೂರೆಲ್ಲ ಆದ್ಮೇಲೆ ಗೋಕರ್ಣಕ್ಕೆ ಹೋಗೋದು.
ಹಾ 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 ಹಾ, ಗೋಕರ್ಣಕ ಗೋಕರ್ಣಕ್ಕೆ ಹೋಗುದು ಬೇಡ, ನೀ ಬಂದ್ಮೇಲೆ ಒಂದಿದ್ದು ಗೋಕರ್ಣ ಆಯ್ತು ನಮ್ಗೆ ಇಲ್ಲಿಗೆ.
ಹಾ, ಅಲ್ವೇ, ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತೆ.
ಹಾ, ಗೋಕರ್ಣಕ್ಕೆ ಹೋದ್ರೆ ಪಾಪ ಪರಿಹಾರ ಅಂತ ಯಾರು ಹೇಳಿದ್ರೆ?
ಆ ಭಟ್ಟ ಶ್ರೀನಿವಾಸ ಭಟ್.
ಪಾಪ ಪರಿಹಾರ ಆಗುದು, ಕಿಶೆದ ಇದ್ದಿದ್ದೆಲ್ಲ ಪರಿಹಾರ ಆಗ್ತದೆ.
ಹಾ, ಅಲ್ಲಿ ಎಲ್ಲ ಹೋದಾದ್ಮೇಲೆ ಜೋಗದ ಜಲಪಾತಕ್ಕೆ ಹೋಗೋದು.
ಹಾ ಹಾ, ಜೋಗಕ್ಕ.
ಹಾ, ಜೋಗದ ಜಲಪಾತದಲ್ಲಿ ನಮ್ಮ ಭಂಗಿ ಭಾವಚಿತ್ರ ಎಲ್ಲ ತೆಗೆಯುವುದು.
ಹಾ ಹಾ ಹಾ, ಬೊಂಗಿ ತಗೊಂಡು ಜೋಗಕ್ಕೆ ಹೋದ್ರೆ ಏನಿಲ್ಲ, ಕಾಲ್ ಜಾರಿ ಕೆಳಗೆ ಬಿದ್ರೆ ಭಾವಚಿತ್ರ ಎಲ್ಲ ಎಂಥದ್ದು ಇಲ್ಲ ಕಡೆಗೆ.
ಅಲ್ಲಿ ಎಲ್ಲ ಹೋದಾದ್ಮೇಲೆ ಕೊನೆಗೆ ಹೋಗುದು ನಾವು ಸಮುದ್ರಕ್ಕೆ.
ಹಾ,
ಹಾ ಹೌದು, ಅಲ್ಲೆಲ್ಲ
ಸಮುದ್ರಕ್ಕ?
ಯಾವ
ನೋಡ್ಬೇಕಲ್ಲ.
ಆ ಹಾ
ಅವಳು ಹೇಳಿದ ಸರಿ ಉಂಟಾ? ಎಲ್ಲಾ ಪುಣ್ಯ ಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗು.
ಹಾ ಹಾ,
ಜೋಗದಲ್ಲೂ ನೀನ್ ಕಾಲ್ ಜಾರಿ ಕೆಳಗೆ ಬೀಳದೆ ಹೋದ್ರೆ ಕೊನೆಗೆ ಹೋಗ್ಬೇಕಾಗಿದೆ ಸಮುದ್ರ.
ಹೋದ್ರೆ ಹಾ
ಅಲ್ಲೇ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ, ಮತ್ತೆ ತೆಗಿಲಿಕ್ಕಿಲ್ಲ.
ಆ ಆ ಮತ್ತೆ ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಹಾ ಹಾ, ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರದು ಯುವ ಪ್ರೇಮಿಗಳು?
ದ್ಯಾವಪ್ಪ ಕಲ್ಯಾಣಿ
ಅವನಿಗೆ ವಯಸ್ಸು ಹಳೆ ಹುಡ್ಕಂಡು ಹುಡ್ಕಂಡು
ಅಲ್ಲ, ಇನ್ನು ಮದುವೆ ಆಗ್ಲಿಲ್ಲಲ್ಲ ಮರ್ರೆ.
ಹಾ ಹಾ ನಿನ್ನ ಸ್ವಲ್ಪ.
ಹಾ ಹಾ ಅಲ್ಲ, ಹಾಗೆ ಬಂದರೂ ಬರ್ಬೋದು, ಬಂದದಿದ್ರೆ ಸತ್ತ ಮೇಲೆ ನಮ್ಗೆ ಗೊತ್ತಾಗುದು ಹೇಗೆ?
ಯಾರ್ಯಾರು ಹೋಗಿ ಹೇಳ್ತೇವೆ ಮೂರನೇ.
ಅಲ್ಲ, ನಿಮ್ಮ ನಿಮ್ಮೊಳಗೆ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ನೀವು ಒಂದು ಕೆಲಸ ಮಾಡಿ, ನೀವು ಮೂರು ಮೂವರು ಜನ ಇದ್ದೀರಿ ಹೌದಾ? ಮೂವರಲ್ಲಿ ಯಾರೋ ಒಬ್ರು ತಗೊಂಡು ಮೇಲೆ ಬಂದಿರಿ, ಆಗ್ಲೇ ಬೇಡ ಅದ್ಲಾಗಿ ಅಲ್ಲಿ ಓದಿ ಹೇಳ್ತಾ ಇರಿ ನಮ್ಗೆ.
ಯಾರಿಗೂ ಆ ಗಡಿಬಿಡಿ ಇಲ್ಲ ನಮ್ಗೆ, ಪುರ್ಸೊತ್ತು ಇಲ್ಲ.
ಹೌದಾ? ಹಾ, ಒಂದು ವರ್ಷ ಆಗುದೇ ಬೇಡ, ಮದುವೆಗೆ ಹೇಳ್ತೇನೆ, ನೀವು ಬರ್ಬೇಕಾಯ್ತಾ?
ಖಂಡಿತ ಖಂಡಿತ ಬರ್ತೇವೆ.
ಹಾ
ಯಾವಾಗ ಅಂತೇಳಿ ದಿನ ನಿಶ್ಚಯ ಮಾಡಿ ನಮಗೆಲ್ಲ ಒಂದು ಪತ್ರಿಕೆ ಕೊಡು.
ಹಾ ಹಾ
ನಿನ್ನ ಮದುವೆ ಬಂದು ನೀನು ಶುಭ ಹಾರೈಸ್ತೇವೆ.
ಹಾ
ಹೇಗೂ ನಿನ್ನ ಮದುವೆಯಲ್ಲಿ ಆಶೀರ್ವಾದ ಉಡುಗೊರೆ ನಿನ್ನದು.
ಯಾರು ಮದುವೆ ಯಾರದ್ದು? ಮತ್ತೆ ಆಶೀರ್ವಾದ ಹುಡುಗರು ಅಂತ ಹೇಳುದು
ಇಷ್ಟೆಲ್ಲ ಉಂಟಲ್ಲ ಮರೆಯ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮದುವೆ ಕ್ರಮ ಹೇಗೆ?
ಹೇಗೆ?
ಉಡುಗೊರೆಯ ಆಶೀರ್ವಾದ.
ಅದ್ಯಾಕ?
ಯಾಕೆ ಒಂದು ವರ್ಷ ಮೊದಲು ಇವಳಿಗೆ ಖರ್ಚು ಮಾಡುದಿಲ್ವಾ? ಆ ಖರ್ಚು ಮಾಡಿದ ಹಣ ಬರಬೇಕಾ ಬೇಡವಾ?
ಅದನ್ನು ಈ ರೀತಿಯಾಗಿ ನಮ್ಮ ಹತ್ರ ವಸೂಲಿ ಮಾಡೋದು.
ಈ ರೀತಿಯಲ್ಲಿ ಹೌದೌದೌದು ಹೌದೌದು.